Hi guys, welcome to your channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ನನ್ನ ಫೇವ್ರೇಟ್ ರೆಸಿಪಿ ಇದು ಹಾಗಲಕಾಯಿ ಬೆಳ್ಳುಳ್ಳಿ ಖಾರ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಈ ಪಲ್ಯ ಹಾಕ್ಕೊಂಡು ತಿಂದರೆ ಸಾಕು, ಈ ಫ್ರೈ ಬೇರೆ ಸಾಂಬಾರೇ ಬೇಡ ನಮಗೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಘಮ ಬರುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಇದು ಟೇಸ್ಟ್ ಬರೋದಕ್ಕೇ ನಾವು ಮಾಡೋ ಅಂಥ ಖಾರದ ಪುಡಿ, ಬೆಳ್ಳುಳ್ಳಿ ಖಾರ ಅಂತ ಹೇಳಿದ್ನಲ್ಲ, ಅದೇ ಒಳ್ಳೆ ಟೇಸ್ಟ್ ಕೊಡೋದು ಇದಕ್ಕೆ. ಇವಾಗ ಒಂದು ಟಿಪ್ ಹೇಳ್ಕೊಡ್ತೀನಿ ನೋಡಿ. ಹಾಗಲಕಾಯಿ ಕಹಿ ಇರಬಾರ್ದು ಅಂತಂದರೆ ಒಂದು ಚಿಟಿಕೆಯಷ್ಟು ಅರಿಶಿನ, ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದು ಕಹಿ ಬರೋದಿಲ್ಲ, ಕಹಿ ಎಲ್ಲ ಹೋಗ್ಬಿಡುತ್ತೆ. ಯಾರು ಹಾಗಲಕಾಯಿ ಇಷ್ಟಪಡೋದಿಲ್ಲೋ ಒಮ್ಮೆ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ನಿಮ್ಮ ಫೇವ್ರೇಟ್ ಆಗಿಬಿಡುತ್ತೆ ಆಮೇಲೆ, ಅಷ್ಟು ಚೆನ್ನಾಗಿರುತ್ತೆ ಇದು ರೆಸಿಪಿ. ಇವಾಗ ನೋಡಿ, ಮೇಲೆದು ಮಾತ್ರ ಒಂಚೂರು ಸಿಪ್ಪೆ ತೆಗಿತಾ ಇದ್ದೀನಿ ಅಷ್ಟೇ, ಜಾಸ್ತಿ ಸಿಪ್ಪೆ ತೆಗಿತಾ ಇಲ್ಲ. ಲೈಟಾಗಿ ಮೇಲೆ ಸಿಪ್ಪೆ ತೆಗಿಬೇಕು. ಇದು ನೀವು ಪೀಸಸ್ ರೌಂಡ್ ಪೀಸಸ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಉದ್ದುದ್ದ, ಇಲ್ಲಾಂದರೆ ಸಣ್ಣದಾಗಿ ಪೀಸಸ್ಸು ಮಾಡ್ಬೋದು. ಚಿಕ್ಕದು ಮಾಡಿದ್ರೆ ಏನಂದರೆ ತಿನ್ನಲ್ಲ ಅನ್ನೋರು ಸಹ ತಿಂತಾರೆ, ದೊಡ್ಡ ದೊಡ್ಡದಾಗಿ ಚೆನ್ನಾಗಿರಲ್ಲ ಲುಕ್ ವೈಸ್, ಅದು ನಿಮ್ಮ ಇಷ್ಟ. ಇವಾಗ ನೋಡಿ, ಅದು ಒಳಗಡೆದು ಬೀಜ ಬೇಕಂದರೆ ಬೀಜ ಸಮೇತನೂ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಇನ್ನು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬೇಕಂದರೆ ಬೀಜ ಹಾಕ್ಕೊಳ್ಳಿ, ನಾನಿವಾಗ ಬೀಜನ ಹಾಕ್ತಾಯಿಲ್ಲ. ಇವಾಗ ಸಣ್ಣ ಸಣ್ಣ ಪೀಸ್ ಮಾಡ್ತಾಯಿದ್ದೀನಿ ನಾನು, ಚಿಕ್ಕದಾಗಿ. ಹಾಗಲಕಾಯಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗಲಕಾಯಿ ವೀಕ್ಲಿ ಒಂದೆರಡು ಸಲ ಆದರೂ ತಿನ್ನಬೇಕು. ನೋಡಿ, ಈ ಥರ ಮೀಡಿಯಮ್ ಪೀಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಒಂದು 5 ನಿಮಿಷ ಸೈಡ್ಗೆ ಇಟ್ಬಿಡೋಣ. ಕಟ್ ಮಾಡಿ ಅರಿಶಿನ ಉಪ್ಪು ಹಾಕಿರೋ ನೀರಲ್ಲಿ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಇವಾಗ ಮೀಡಿಯಮ್ ಸೈಜ್ ಒಂದು ಈರುಳ್ಳಿನ ಕಟ್ ಮಾಡಿ ಸೈಡ್ಗೆ ಇಕ್ಕೊಳ್ಳೋಣ. ಇವಾಗ 5 ನಿಮಿಷ ಆದಮೇಲೆ ಚೆನ್ನಾಗಿ ಇಸುಕಬೇಕು, ಇಸುಕಿ ನೀಟಾಗಿ ತೊಳಿಬೇಕು. ಈ ಥರ ಹಿಂಡ್ಬಿಟ್ಟು ಎಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಅರಿಶಿನ ಉಪ್ಪು ಹಾಕೋದ್ರಿಂದ ಕಹಿ ಒಂಚೂರು ಕಹಿ ಇರಲ್ಲ. ತುಂಬ healthy food ಇದು, ಒಂದು ಸಲ ಟ್ರೈ ಮಾಡಿ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಕಡಾಯಿ, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ. ಎಣ್ಣೆ ಜಾಸ್ತಿ ಹಾಕಿದ್ರೇ ಇದು ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಒಂದು 7-8 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫಸ್ಟು ಎಣ್ಣೆಯಲ್ಲೇ ಹಾಗಲಕಾಯಿ ಹಾಕ್ಕೊಂಡು ಹಾಗಲಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ಚಳಿಕಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮಾಡ್ಕೊಂಡು ತಿಂತಿದ್ರೆ ನೀವು ಚಪಾತಿ ಜೊತೆನೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹಾಗಲಕಾಯಿ ಇಷ್ಟ ಪಡೆದಿರೋರು ಸಹ ನನಗೆ ಇದೇ ಥರ ಫ್ರೈ ಮಾಡಿಕೊಡಿ ಅಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗ್ತಿದೆ ಅಲ್ವಾ, ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಅದನ್ನು ಮುಚ್ಚಳ ಮುಚ್ಚಿಬಿಟ್ಟು ಅದು ಫ್ರೈ ಮಾಡೋಕ್ಕೆ ಇಕ್ಬಿಡೋಣ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಖಾರದ ಪುಡಿ ಅಂತ ಹೇಳಿದ್ನಲ್ಲ, ಇವಾಗ ಒಂದು ಸಣ್ಣದೊಂದು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಇದು ಕಾಯಿ ಅಡಿಷ್ನಲ್ಲು, ನೀವು ಬೇಕಂದರೆ ಹಾಕಿ, ಇನ್ ಕೇಸ್ ಕಾಯಿ ಇಲ್ಲ ಅಂದರೆ ಬರೀ ಬೆಳ್ಳುಳ್ಳಿ ಹಾಕಿ ಸಾಕು. ಇವಾಗ ಒಂಚೂರು ಇದಕ್ಕೆ ಕಾಯಿ ಒಣಗಿದ ಕಾಯಿ ಹಾಕ್ತಾಯಿದ್ದೀನಿ, ಕೊಬ್ಬರಿ, ಒಣಗಿದ ಕೊಬ್ಬರಿ. ಆಮೇಲೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಖಾರ ತಿನ್ನೋರು ಸ್ವಲ್ಪ ಖಾರ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು, ಖಾರ, ಒಣಗಿದ ಕೊಬ್ಬರಿ ಅಷ್ಟೇ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಗೆ ಅದು ಟೇಸ್ಟ್ ಬರಬೇಕಂದ್ರೆ ಅದೇನೇ ಮೇಯ್ನು. ಇವಾಗ ನೋಡಿ ಎಲ್ಲ ಕಲರ್ ಚೇಂಜ್ ಆಗಿದೆ ಅಲ್ವಾ. ಇದಕ್ಕೆ ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೋಬೇಕು. ಸೈಡ್ ಮಾಡಿಬಿಟ್ಟು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಒಂಚೂರು ಎಲ್ಲ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಮೀಡಿಯಮ್ ಸೈಜು ಈರುಳ್ಳಿ ಎಲ್ಲ ಎಣ್ಣೆಯಲ್ಲೇ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಆಲ್ರೆಡಿ ಖಾರದ ಪುಡಿಯಲ್ಲಿ ಹಾಕಿದ್ದೀವಿ. ಇವಾಗ ಪೀಸಸ್ಗೆ ಹಿಡಿಬೇಕಲ್ಲ ಹಾಗಲಕಾಯಿಗೆ ಸ್ವಲ್ಪ, ಇದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಅಷ್ಟು ಪ್ಲೇಟ್ ಮುಚ್ಚಿಬಿಡೋಣ. ಬಟ್ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ರುಚಿ ರುಚಿಯಾಗಿ ತಿನ್ನಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ ಮಾಡೋ ವಿಧಾನ. ಇದು ಫ್ರೈ ಆಗೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಫ್ರೈ ಆಗೋಗಿದೆ. ಇವಾಗ ನಾವು ಮಾಡಿ ಇಟ್ಕೊಂಡಿರೋಂಥ ಖಾರದ ಪುಡಿನ ಹಾಕ್ಕೊಳ್ಳೋಣ. ನೀಟಾಗಿ ಎಲ್ಲ ಪೀಸಸ್ ಹಿಡಿಯೋ ತನಕ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಘಮ ಬರುತ್ತೆ ಪೀಸಸ್ಗೆ ಹಾಕಿದ ತಕ್ಷಣ ಈ ಖಾರದ ಪುಡಿ ಒಳ್ಳೆ ಘಮ ಬರುತ್ತೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಬರೀ ಧನಿಯಾ ಪೌಡ್ರು ಬರುತ್ತಲ್ಲ, ಧನಿಯಾ ಪೌಡ್ರು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಕು. ಅಷ್ಟೇ. ಸಿಂಪಲಾಗಿ ಒಂದು ಸಲ ಮಾಡ್ಕೊಂಡು ನೋಡಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ನೀಟಾಗೆಲ್ಲ ಮಿಕ್ಸ್ ಆಗೋವರೆಗೂ. ಓಕೆನಾ? ನೋಡಿ, ರೆಡಿಯಾಗಿದೆ ಹಾಗಲಕಾಯಿ ಬೆಳ್ಳುಳ್ಳಿ ಖಾರ.